ನಾವು ಶಾಸಕರ ಗಮನಕ್ಕೆ ಈ ವಿಷಯವನ್ನು ತಂದಿಲ್ಲ. ಅವರ ಅದು ಈ ಪ್ರಕ್ರಿಯೆಯೊಳಗೆ ಅವರು ಭಾಗವನ್ನು ವಹಿಸಿಲ್ಲ.
ಮುಂದಿನ ದಿನಮಾನಗಳಲ್ಲಿ ಬಸವರಾಜ್ ಕುಂಬಳಾದೇವರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ಆಕಾಂಕ್ಷಿಗೆ ಸಂಬಂಧ ಇಲ್ಲ, ನಾವು ಬಸವರಾಜ್ ಕುಂಬಳಾದೇವರನ್ನ ಮಾಡ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿವಿ.
ನಾವು ಎಲ್ಲರೂ ತೀರ್ಮಾನ ತಗೊಂಡ್ವಿ. ಯಾಕಂದ್ರ 16 ಜನ ಸದಸ್ಯರುಗಳ ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ 13 ಜನ ಸದಸ್ಯರು ಅವಿಶ್ವಾಸದ ನಿರ್ಣಯದ ಪರವಾಗಿದ್ದಾಗ ಅವರು ಸಹಿತ ಯಾವುದನ್ನು ಇದ್ರೊಳಗೆ ಭಾಗವಹಿಸಿಲ್ಲ.
ಅವರ ವಿರುದ್ಧ, ಅವರ ಏಕಪಕ್ಷೀಯ ನಿರ್ಧಾರದ ವಿರುದ್ಧ ನಾವು ಮಾಡಿದ್ದು ಖರೆ. ಇದಕ್ಕೆ ಯಾವುದೇ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ಪಕ್ಷದ ನಮ್ಮ ಮುಖಂಡರುಗಳಾಗಲಿ ಯಾರೂ ನಮಗ ಕುಮ್ಮಕ್ಕು ನೀಡಿಲ್ಲ.
ಸಾರಿ, 26/2025ರಂದು ನಾವು ಹಿಂದಿನ ಅಧ್ಯಕ್ಷರಾದಂತ ರಮೇಶ್ ಶಿವಪ್ಪ ಜಮಖಂಡಿ ವಿರುದ್ಧ ಅವಿಶ್ವಾಸ ನಿರ್ಣಯನ ಒಂದು ಅರ್ಜಿ ಕೊಟ್ಟಿದ್ವಿ. ಆ ಅವಧಿ 15 ದಿವಸದ್ದಾಗಿತ್ತು. ಆದ್ರೆ ಅವರು ಯಾವುದೇ ಕ್ರಮಗಳನ್ನ ಕೈಗೊಳ್ಳದೇ ಇರೋದ್ರಿಂದ ಪುನಃ ನಾವೇನ್ ಮಾಡಿದ್ವಿ, 5/7/2025ಕ್ಕೆ ಉಪಾಧ್ಯಕ್ಷರೇ ಮತ್ತೊಂದು ಪುನಃ ಅರ್ಜಿಯನ್ನು ಸಲ್ಲಿಸಿದ್ವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅವಿಶ್ವಾಸ ನಿರ್ಣಯದ ಸಂಬಂಧಪಟ್ಟಂತೆ ಮತ್ತೊಂದು ಅರ್ಜಿಯನ್ನ ನಾವು ಸಲ್ಲಿಸಲಾಗಿ ಮಾನ್ಯ ಉಪಾಧ್ಯಕ್ಷರಾದಂತ ನೇತ್ರಾವತಿ ನಿಂಬಲ್ಗುಂದಿಯವರು ಇಂದು ಅಂದ್ರೆ 18ನೇ ತಾರೀಕಿಗೆ 11:30ಗೆ ಈ ಸಭೆಯನ್ನ ಏರ್ಪಡಿಸಿದ್ರು. ಈ ಸಭೆಗೆ ಮುಂಚೆ ನಾವೇನು 13 ಜನ ಸದಸ್ಯರು ಅವಿಶ್ವಾಸ ನಿರ್ಣಯದ ಪರವಾಗಿ ಏನು ಸಹಿ ಮಾಡಿ ಅರ್ಜಿ ಕೊಟ್ಟಿದ್ವು, ಅದೇ 13 ಜನ ಸದಸ್ಯರು ಇವತ್ತು ಎಲ್ಲರೂ ಸಭೆಗೆ ಹಾಜರಾಗಿ ಆ ಅವಿಶ್ವಾಸ ನಿರ್ಣಯದ ಪರವಾಗಿ ಎಲ್ಲರೂ ಕೈ ಎತ್ತುವುದರ ಮೂಲಕ ಅವಿಶ್ವಾಸ ನಿರ್ಣಯವನ್ನ ಪಾಸ್ ಮಾಡ್ಯಾರಂತ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಬಯಸ್ತಾ ಇದ್ದೇನೆ. ಅವರು ಕೋರ್ಟಿಗೆ ಹೋಗಿದ್ದು ಸತ್ಯ, ಬಹುಶಃ ತಾವು ಈಗಾಗಲೇ ನೋಡಿರ್ಬೋದು. ಧಾರವಾಡ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವರು ಅರ್ಜಿಯನ್ನು ಸಹಿತ ಸಲ್ಲಿಸಿದ್ರು. ಆ ಅರ್ಜಿ ಮೊನ್ನೆ ಡಿಸ್ಮಿಸ್ ಆಗೈತೆ. ಅದನ್ನ ತಮಗೆ ಬೇಕಾದ ಒಂದು ಕಾಪಿನೂ ಸಹಿತ ನಾವು ಕೊಡ್ತೀವಿ.
ನಮ್ಮ ವಿರುದ್ಧ
ಈಗ ಮತ್ತೆ ಯಾರು ಅಧ್ಯಕ್ಷ ಆಕಾಂಕ್ಷಿ ಯಾರು ಯಾರು?
ಅದನ್ನ ನಮ್ಮ ವರಿಷ್ಠರು ಎಲ್ಲರೂ ತೀರ್ಮಾನ ಮಾಡ್ತಾರ. ಮುಂಬರುವ ದಿನಾಂಕವನ್ನು ಪ್ರಕಟಣೆ ಮಾಡ್ತಾರ. ದಿನಾಂಕ ಪ್ರಕಟಣೆ ಮಾಡಿದ ನಂತರ ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರು.
ಈ ವಿಚಾರವಾಗಿ ಶಾಸಕರು ಎಲ್ಲಿ ಮಾತಾಡ್ತಾರೆ?
ಈ ವಿಷಯಕ್ಕೆ ನಾವು ಶಾಸಕರ ಗಮನಕ್ಕೆ ತಂದೇ ಇಲ್ಲ,
ಶಾಸಕರೇನ
ನಾವು ಶಾಸಕರ ಗಮನಕ್ಕೆ ಈ ವಿಷಯವನ್ನು ತಂದಿಲ್ಲ.
ಅವ್ರ ಅಂಗಕ್ಕೂ ಹೋಗಿಲ್ಲ.
ಅವರ ಅದು ಈ ಪ್ರಕ್ರಿಯೆಯೊಳಗೆ ಅವರು ಭಾಗವನ್ನು ವಹಿಸಿಲ್ಲ. ನಾವು ಎಲ್ಲರೂ ತೀರ್ಮಾನ ತಗೊಂಡ್ವಿ. ಯಾಕಂದ್ರ 16 ಜನ ಸದಸ್ಯರುಗಳ ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ 13 ಜನ ಸದಸ್ಯರು ಅವಿಶ್ವಾಸದ ನಿರ್ಣಯ ಪರವಾಗಿದ್ದಾಗ ಅವರು ಸಹಿತ ಯಾವುದನ್ನು ಇದ್ರೊಳಗೆ ಭಾಗವಹಿಸಿಲ್ಲ.
ನಾವು.
ಈಗ ಶಾಸಕರು ಮಧ್ಯ ಪ್ರವೇಶಿಸಿ ಅವ್ರೇನಾರ ಸೂಚನೆ ನೀಡಿದ್ರೆ ಮತ್ತೆ ನಿಮ್ಮ ನಿಲುವು ಏನು ಬದಲಾವಣೆ ಅಂತ?
ಇಲ್ಲ, ಆ ಹಂತ ಆಲ್ರೆಡಿ ಮೀರ್ ಬಿಟ್ಟೈತ್ರಿ.
ಸರ, ಇದು ಅಧ್ಯಕ್ಷೀಯ ಏಕಪಕ್ಷೀಯ ನಿರ್ಧಾರಕ್ಕೆ ವಿರುದ್ಧವಾಗಿ ನಾವೆಲ್ಲ ಸದಸ್ಯರು ಯಾವ ಶಾಸಕರ ಮೊರೆ ಹೋಗಿಲ್ಲ, ಯಾರ ಮುಖಂಡರ ಮೊರೆ ಹೋಗಿಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ಸದಸ್ಯರು ಅವರ ಸ್ವಪಕ್ಷೀಯ ಧೋರಣೆಯ ವಿರುದ್ಧವಾಗಿ ನಾವೆಲ್ಲ ಸದಸ್ಯರು ಕಟ್ಟುಬದ್ಧವಾಗಿ ನಿಂತು ಒಂದು ತಿಂಗಳ ಕಾಲ ನಾವು ಅವರ ವಿರುದ್ಧ ಅವಿಶ್ವಾಸ ಕೊಟ್ಟು ಕಂಕಣಬದ್ಧವಾಗಿ ನಿಂತೀವಿ.
ಹೋರಾಟ ಮಾಡಿ
ಇದಕ್ಕೆ ಯಾರದೇ ಆಸೆ ಆಮಿಷಕ್ಕೂ ಬಲಿಯಾಗಿಲ್ಲ. ಯಾರೂ ನಮಗೆ ರಗಡ ಆಸೆ ಆಮಿಷಗಳನ್ನು ಒಡ್ಡಾರ. ಯಾವ ಸದಸ್ಯರು ಯಾವುದೇ ಆಸೆ ಆಮಿಷಕ್ಕೆ ಬಲಿ ಆಗಿಲ್ಲ. ಸೊ ಅವರ ವಿರುದ್ಧ, ಅವರ ಏಕಪಕ್ಷೀಯ ನಿರ್ಧಾರದ ವಿರುದ್ಧ ನಾವು ಮಾಡಿದ್ದು ಖರೆ. ಇದಕ್ಕೆ ಯಾವುದೇ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ಪಕ್ಷದ ನಮ್ಮ ಮುಖಂಡರುಗಳಾಗಲಿ ಯಾರೂ ನಮಗ ಕುಮ್ಮಕ್ಕು ನೀಡಿಲ್ಲ.
ನಿಮ್ಮ ಜಗಳ ಒಳಗೆ ಊರ ಅಭಿವೃದ್ಧಿ ಅದು ಕುಂಠಿತ ಆಗುತ್ತೆ.
ಈಗ ಊರ ಅಭಿವೃದ್ಧಿಗೋಸ್ಕರನೇ ನಾವು ಅವಿಶ್ವಾಸ ಮಾಡಿದ್ವು.
ಏನು ಅಭಿವೃದ್ಧಿ ಸಲುವಾಗಿ ನಾವು ಮಾಡಿದ್ದು. ಅವ್ರ ಏಕಪಕ್ಷೀಯ ನಿರ್ಧಾರ, ತಮ್ಮದೇ ಆದಂತ ನಿರ್ಧಾರಗಳನ್ನು ತಮ್ಮ ಸಂಸ್ಥೆಗೆ ತೆಗೆದುಕೊಂಡು ಹೋಗಿ ತಮ್ಮ ಸಂಸ್ಥೆಯಲ್ಲೇ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಿದ್ದಕ್ಕ ತಮ್ಮ ಅಧ್ಯಕ್ಷರ ತಮ್ಮ ಕೊಠಡಿಯಲ್ಲಿ ಮಾಡಿಲ್ಲದನ್ನ ತಮ್ಮ ಸಂಸ್ಥೆಗೆ ತೆಗೆದುಕೊಂಡು ಹೋಗಿದ್ದಕ್ಕೆ ನಾವು ಎಲ್ಲರೂ ವಿರುದ್ಧವಾಗಿ ಮಾಡೀವಿ. ಯಾವುದೇ ಅವರು 10 ತಿಂಗಳ ಅವಧಿಯೊಳಗೆ ಯಾವುದೇ ಅಭಿವೃದ್ಧಿ ಆಗ್ಲಾರ್ದಕ್ಕ ನಮ್ಮ ಸದಸ್ಯರು ಎಲ್ಲರೂ ವಿರುದ್ಧವಾಗಿ ನಾವು ಹೋಗಿದ್ದು ನಿಜ. ಇದು
ಸರ್, ಎಲ್ಲ ಫೈಲ್ ಎಲ್ಲ ಬ್ಯಾಂಕಿಗೆ ಹೋಗ್ತಾವ ಅಂತೇಳಿ ಆರೋಪ ಮಾಡಿದ್ರು.
ಹೌದು ಸರ್,
ಆ ಟೈಮಿಗೆ ನೀವು ಏನಾರ
ನಾವು ಅಂದೀವಿ ಸರ್.
ಅದಕ್ಕೆ ಏನಾರ ಆಕ್ಷೇಪಣೆ ಮಾಡಿದಾಗ ಏನಂದಾರ?
ಆಕ್ಷೇಪಣೆ ಮಾಡಿದಾಗ ಅವ್ರು ನಮ್ಮನ್ನ ಗಣನೆಗೆ ತಗೊಂಡಿಲ್ಲ ಸರ್. ನಾವು ಏನ್ ಕೇಳಿದ್ರು ಮಾಡೋನಾಳ ಹೇಳೋನಾಳ
ಅಲ್ಲ, ಅವ್ರ ಅಧ್ಯಕ್ಷ ಹೇಳ್ದಂಗ ಎಲ್ಲ ಇವರು ಸಿಬ್ಬಂದಿಗಳು ಒಯ್ಯಾಕತ್ತಾರ ಅಂತ.
ಇಲ್ಲ ಸರ್. ಸಿಬ್ಬಂದಿಗಳು ಹೋದಾರ ಅಂತ ನಮ್ ಜನ ಮಾತಾಡ್ತಿದ್ರು, ಅದು ನಮಗ್ ಗೊತ್ತಾಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರೋ ಇಲ್ಲ ಇಲ್ಲ, ಅವ್ರು ಯಾರು
ಆಮೇಲೆ ನಾವು ಕೇಳಿದ್ವಿ, ನಾವ್ ಏನು ಹೋಗಿಲ್ಲ ಅಂತ ಅಂತಿದ್ರು. ಆದ್ರ ನಾವು ದೂರದೃಷ್ಟಿಯಿಂದ ಇಟ್ಕೊಂಡು ಯಾವುದೇ ರೀತಿಯಿಂದ ಮುಂದಿನ ಆ ತರ ಆಗಬಾರ್ದು ಅನ್ನೋದಕ್ಕ ನಾವು ಇದನ್ನ ಮಾಡಿದ್ದು ಕರೆ.
ಇಲ್ಲ ಇಲ್ಲ.
ಈ ಒಂದು Kamatagi ಪಟ್ಟಣದ ಅಭಿವೃದ್ಧಿ ಹಿತದೃಷ್ಟಿಯಿಂದ ನಡೀತಕ್ಕಂಥ 10 ತಿಂಗಳ, 10ರಿಂದ 10.5 ತಿಂಗಳಿಂದ ಆದಂತ ಒಬ್ಬ ಅಧ್ಯಕ್ಷ ಯಾವ ತರನಾಗಿರ್ಬೇಕಂತ ಒಂದು ಊರಿನ ಪ್ರಮುಖ ಒಬ್ಬ ಮನುಷ್ಯ ಅಂದ್ರ Kamatagi ಪಟ್ಟಣದ ಪ್ರಥಮ ಪ್ರಜೆ ಅವರು ಒಂದು Kamatagi ಪಟ್ಟಣದಲ್ಲಿ ನಡೀತಕ್ಕಂತ ಒಂದು ಸಾಮಾನ್ಯ ಸಭೆ ಯಾವ ತರನಾಗಿ ಪಂಚಾಯತಿಯಲ್ಲಿ ಆಡಳಿತ ನಡೆಸಬೇಕಪ್ಪ ಅಂತಂದ್ರ ಪ್ರತಿ 30 ದಿನಕ್ಕೆ ಒಂದು ಸಾಮಾನ್ಯ ಸಭೆ ಆಗ್ಬೇಕು. ಪಟ್ಟಣ ಪಂಚಾಯತಿಯಲ್ಲಿ ಎಲ್ಲಾ ಸದಸ್ಯರನ್ನು ಗಮನಕ್ಕೆ ತಗೊಂಡ್ಬರ್ಬೇಕು. ಯಾವುದೇ ಒಂದು ಸದಸ್ಯರನ್ನು ಕರೀತಿದ್ದಿಲ್ಲ. ಯಾವುದೇ ಒಂದು ಈ ಒಂದು 10 ತಿಂಗಳುಗಳಲ್ಲಿ ಕನಿಷ್ಠ 3 ಮೀಟಿಂಗ್ ಅಷ್ಟೇ ಆಗಿದಾವೆ. 10 ಮೀಟಿಂಗ್ ಆಗ್ಬೇಕು. 3 ಸಭೆಗಳನ್ನ ಮಾತ್ರ ಕರೆದಿದ್ದಾರೆ. ಅದು ಆಟಕ್ಕೊಂಟು ಲೆಕ್ಕಕ್ಕಿಲ್ಲದ ಟೈಮ್ ಮೀಟಿಂಗ್ ಕರೆದಾರ. ಅದಕ್ಕ ಈ ಮೀಟಿಂಗ್ ಇಲ್ಲ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಕೇಳೋರ ಯಾರನ್ನೋ ಉದ್ದೇಶಕ್ಕ ನಾವೆಲ್ಲಾ ಒಂದು ಇದ್ದಂತ ಸದಸ್ಯರು, ಇದ ಯಾವುದೇ ಪಕ್ಷಾತೀತವಿಲ್ಲ, ನಾವು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು, ಒಟ್ಟಿನಲ್ಲಿ ನಾವು ಕೂಡ್ಕೊಂಡ್ ಕೇಟ ಒಂದು Kamatagi ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲಾರು ಒಟ್ಟಾಗಿ ಉಪಾಧ್ಯಕ್ಷರ ನೇತೃತ್ವದೊಳಗ ನಾವೆಲ್ಲರೂ ಸೇರ್ಕೊಂಡು ಈ ತರನಾಗಿ ಹೊಂಟ್ರಂದ್ರೆ Kamatagi ಅಭಿವೃದ್ಧಿ ಆಗಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಮತ್ತೊಂದು ಊರು ನೋಡಿಕೆ, ಯಾಕಂದ್ರೆ Kamatagi ಪಟ್ಟಣ ನಾವು ಹಿಂದಕ್ಕೆ ಕೆಲವೊಂದಿಷ್ಟು ಸ್ವಚ್ಛತೆಗೆ ಆದ್ಯತೆ ತಗೊಂಡ್ ನಾವು ಪ್ರಮಾಣ ಪತ್ರ ಪಡ್ಕೊಂಡಿವಿ Kamatagi ಪಟ್ಟಣದಿಂದ.
ಅದಕ್ಕೆ ಅವೆಲ್ಲವೂ ನಮ್ಮ ಊರಿಗೆ ಮತ್ ಇದಾಬಾರ್ದ ಉದ್ದೇಶಕ್ಕೆ ಎಲ್ಲರೂ ಒಟ್ಟು ಕೊಡ್ಕೊಂಡ್ ಕೇಟ ಇವಾಗ ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಸಾಥ್ ಕೊಟ್ಟು ಕೇಟ ನಾವ್ ಏನೇ ಕಷ್ಟ ಬಂದ್ರು ಯಾವುದೇ ಒಂದು ಆಸೆ ಆಮಿಷ ಸಾಕಷ್ಟು ಹೇಳ್ದಂಗ ಒಡ್ಡಿದ್ರು ಯಾವುದೇ ಒಂದು ಆಸೆ ಆಮಿಷಕ್ಕೆ ಬಲಿಯಾಗದೆ ಯಾರೇ ಒಂದು ನಮ್ಮ ಶಾಸಕರಿರ್ಬೋದು, ಮಾಜಿ ಶಾಸಕರು, ಈಗಿನ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರು ಇದ್ರಾಗ ಯಾರ ಕುಮ್ಮಕ್ಕೂ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ ಅವ್ರವ್ರ ಗೊತ್ತದವು. ನಾವ್ ಎಲ್ಲಿ ಹೋಗಕ್ ಹೋಗಿಲ್ಲ, ನಾವ್ ಎಲ್ಲಿರ್ಬೇಕು ಅದೀವಿ. ಒಂದು ಸಂಗಪ್ಪನ ಪುಣ್ಯದಿಂದ, ಒಂದು ಮಲ್ಲಿಕಾರ್ಜುನ ಪುಣ್ಯದಿಂದ, ಒಂದು ಮಂತ್ರಾಲಯ ರಾಘವೇಂದ್ರ ಪುಣ್ಯದಿಂದ ನಾವ್ ಎಲ್ಲಿರ್ಬೇಕು ಇದ್ದು ಕೇಟ 30 ದಿನಗಳನ್ನು ಗತಿಸಿ ಕೇಟ ಇಲ್ಲಿ ಬಂದು ಕೇಟ ಇವತ್ತು ಅವಿಶ್ವಾಸ ನಿರ್ಣಯದ ವಿರುದ್ಧ ಪರವಾಗಿ ಅವ್ರಿಗೇನ ಅಧ್ಯಕ್ಷರ ವಿರುದ್ಧ ಒಂದು ಸಂಪೂರ್ಣವಾದ 13 ಜನ ಸದಸ್ಯರು ಕೂಡ್ಕೊಂಡ್ ಕೇಟ ಠರಾವ್ ಪಾಸ್ ಮಾಡಿ ಕೇಟ ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರು ಹಾಗೂ ನಮ್ಮ ಯೋಜನಾ ನಿರ್ದೇಶಕರಾದಂತ DVDಸಿಗೆ ಮತ್ತು ನಮ್ಮ ಮುಖ್ಯಾಧಿಕಾರಿಗಳ ಮುಖಾಂತರ ಕಳಿಸಿಕೊಡಕ ನಮ್ಮ ಉಪಾಧ್ಯಕ್ಷರ ಅಧ್ಯಕ್ಷತೆ ಒಳಗ ಮೀಟಿಂಗ್ ಮುಗಿಸಿ ಕೇಟ ಇವತ್ತು ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಕಮತಿ ಒಂದು ಅಭಿವೃದ್ಧಿ ಪರ್ವ ಮಾಡಬೇಕನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಒಟ್ಟಿನಡಿ ಸೇರ್ಕೊಂಡು ಪಕ್ಷಾತೀತವಾಗಿ ಈ ಒಂದು ಮುಂದಿನ ದಿನಮಾನಗಳಲ್ಲಿ ಬಸವರಾಜ ಕುಂಬಳಾದೇವರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ಆಕಾಂಕ್ಷಿಗೆ ಆಕಾಂಕ್ಷಿ ಸಂಬಂಧ ಇಲ್ಲ, ನಾವು ಬಸವರಾಜ ಕುಂಬಳಾದೇವರನ್ನ ಮಾಡ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿವಿ, ಅವ್ರನ್ನ ಅಧ್ಯಕ್ಷನ ಮಾಡ್ತೀವಿ. ಯಾಕಂದ್ರೆ ನಾವು ಹಿಂದೊಂದು ಮುಂದೊಂದು ಮಾತಾಡುತ್ತೇವೆ, ನಾವು ಬಂದಿಲ್ಲ.
ನೀವು ಬಿಜೆಪಿ ಅವರು 3 ಜನ ಸದಸ್ಯರು ಅವ್ರಿಗೆ ಸಪೋರ್ಟ್ ಕೊಟ್ಟಿರಿ, ನಿಮ್ಗೆ ಅವ್ರಿಗೆ ಏನ್ ಕಮಿಟ್ಮೆಂಟ್ ಇದೆ ಅಂತ ಮಾತಾಡ್ಕೊಳತ್ತಾರ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಯಾವುದೇ ಒಂದು Kamatagi ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ಈಗ ಯಾವ ಕೆಲಸ ಮಾಡ್ತಾನೋ ಸಪೋರ್ಟ್ ಕೊಡ್ಬೇಕು. ಈಗ ಒಂದು ಇರಿವಿ ಹತ್ತಕತ್ತ ಅನ್ನೋದಕ್ಕೆ ನಾವು ಎತ್ತಿ ಸಪೋರ್ಟ್ ಕೊಡ್ಬೇಕು. ಏನಾಗ ಅದನ್ನ ಕಾಲ್ ಜಗ್ಗು ಮಾಡಬಾರ್ದು. ಕಾಲ್ ಜಗ್ಗವ್ರನ್ನ ತೆಗೆದು ಹೋದಿವಿ, ಕಾಲ್ ಎತ್ತವ್ರನ್ನ ಎತ್ತಿಸೋರನ್ನ ಮುಂದೆ ತರ್ತೀವಿ ಅಂತ ಉದ್ದೇಶ ನಮ್ದು ಇಷ್ಟ. ಯಾಕಂದ್ರ Kamatagi ಪಟ್ಟಣದೊಳಗ ಒಂದು ಪಾದರಸವಾಗಿ ಹರಿತಿರ್ತಕ್ಕಂಥ ವ್ಯಕ್ತಿ ಬೇಕು ನಮಗ. ಈಗ ಏನಿದ್ರು ಒಂದು Kamatagi ಸುಧಾರಣೆ ಆಗ್ಬೇಕಪ್ಪ ಅಂತಂದ್ರೆ ಯಾವ ವಾರ್ಡ್ನಾಗ ಏನ್ ಕಾರ್ಯಕ್ರಮ ಕೆಲಸಗಳದಾವು, ಒಂದು ಲೈಟ್ ನಮಗೇನ್ರಿ, ಒಂದು ರೋಡು, ಒಂದು ನೀರು, ಒಂದು ವಿದ್ಯುತ್, ಈ ಮೂರುಗಳನ್ನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಕ್ಕೆ ಯಾವ ಯೋಗ್ಯಕರನ್ನು ಉದ್ದೇಶಕ್ಕೆ ಒಂದು ಉಪಾಧ್ಯಕ್ಷರು ಮತ್ತು ಇದ್ದಾರೆ ಅಧ್ಯಕ್ಷರನ್ನು ಅಂತವ್ರು ಮಾಡಿ ನಾವು ಒಂದು ಪಟ್ಟಣದ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಗೆ ಮಾಡೀವಿ. ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಿಲ್ಲ ಪಟ್ಟಣ ಪಂಚಾಯತಿಗೆ. ನಾವೇನು ಬಿಜೆಪಿ ಸದಸ್ಯರು ಅಂತಾರಲ್ಲ, ಒಂದು ಪೈಸಾ ಆಮಿಷಕ್ಕೂ ಬಲಿಯಾಗಿಲ್ಲ. ಬೇಕಾದ್ರೆ ಯಾರ ಏನಾರ ಬಲಿಯಾಗ್ಯಾರ ಅಂತಾರೆ, ಬೇಕಾದ್ರೆ ಬಹಿರಂಗ ಚರ್ಚೆ ಬರ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ.